ಸೊ ಎಸ್ ವೀಕ್ಷಕರೇ, ಇವತ್ತಿಂದ Abhimanyu ಗೆ ಮರಳುಮೂಟೆ ತಾಲೀಮು ಸ್ಟಾರ್ಟ್ ಆಗ್ತಾ ಇದೆ. ಸೊ ಪೂಜೆಯನ್ನ ಗಮನಿಸ್ತಾ ಇರ್ಬೋದು. ಸೊ ಇವತ್ತು ಪೂಜೆ ಸಾಂಪ್ರದಾಯಿಕವಾಗಿ ಏನೇನು ಯಾವ ವರ್ಷ ವರ್ಷ ಮಾಡುವ ರೀತಿ ಪೂಜೆಯನ್ನ ಮಾಡಿ ಮರಳು ಮೂಟೆಯನ್ನ ಕಟ್ತಾರೆ, ಅಂದ್ರೆ ತೂಕದ ತಾಲೀಮನ್ನ ಕಟ್ಟುತ್ತಾರೆ. ನೆಕ್ಸ್ಟ್ ಪ್ರೊಸೆಸ್ ಏನಪ್ಪಾ ಅಂದ್ರೆ ಒಂದೊಂದಾಗೆ ಬೇರೆ ಬೇರೆ ಆನೆಗಳಿಗೂ ಕೂಡ ಕಟ್ತಾ ಹೋಗ್ತಾರೆ. ಅದಾದ ನಂತರ ಮರದ ಅಂಬಾರಿಯನ್ನು ಸಹ ಕಟ್ತಾರೆ. ನಮ್ಮ Abhimanyu ಗಾಗಿರ್ಬೋದು, ಪ್ರಶಾಂತ್ ಆನೆಗೂ ಕೊಡ್ತಾರೆ, ಧನಂಜಯಗೆ, ನಮ್ಮ ಮಹೇಂದ್ರಗೆ. ಸೊ ಈ ರೀತಿ ಅವ್ರಿಗೆ ಗೊತ್ತಿರುತ್ತೆ ಪ್ರಮುಖ ಆನೆಗಳು ಯಾವ್ದ್ಯಾವ್ದು ಯಾವ್ಯಾವ ಅಂದ್ರೆ Abhimanyu ಮುಂದಾಳತ್ವದಲ್ಲಿ ನೆಕ್ಸ್ಟ್ Abhimanyu ಉತ್ತರಾಧಿಕಾರಿಗಳು ಅಂತ ಏನು ಲಿಸ್ಟ್ ಇರ್ತವೆ, ಆ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಮುಖ್ಯವಾಗಿ ನಮ್ಮ Abhimanyu ಗೆ ತುಂಬಾನೇ ಪ್ರಿಫರೆನ್ಸ್ ಕೊಡೋದು. ಈ ವರ್ಷ Abhimanyu ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತಾಯಿ ದೇವಿಯನ್ನ ಹೊತ್ತು ಸಾಗುವಂತ ಜಂಬೂ ಸವಾರಿಯಲ್ಲಿ ಮಿಂಚುವಂತ ಆನೆ ಆಗಿರುತ್ತೆ ಈ ವರ್ಷವೂ ಕೂಡ. ಸೊ ಹೀಗಾಗಿ ಆಡ್ಲಿ ಏನು ಒಂದು ತಿಂಗಳು ಬಾಕಿ ಅಷ್ಟೇನೆ. ಸೊ ಇವತ್ತಿಂದ ಕಂಪ್ಲೀಟ್ ಆಗಿ ತುಂಬಾನೇ ಸ್ಟ್ರಿಕ್ಟ್ ಆಗಿ ಈಗ ತಾಲೀಮನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಬನ್ನಿ ಮಂಟಪದ ತನಕ ಈ ಒಂದು ವೆಯ್ಟ್ ತಾಲೀಮು ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಪ್ರವಾಸಿಗರು ಕೂಡ ತುಂಬಾನೇ ಚೆನ್ನಾಗಿ ಜಾಸ್ತಿ ಜನ ಕೂಡ ಬರ್ತಾ ಇದ್ದಾರೆ. ಮತ್ತೆ ಲೈಟಿಂಗ್ಸ್ ಗಳು ಕೂಡ ಈಗಾಗಲೇ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ವಾಕಿಂಗ್, ಆನೆಗಳ ವಾಕಿಂಗ್ ಅನ್ನ ನೋಡ್ಬೋದು. ತುಂಬಾನೇ ಎಲ್ಲರೂ ಕೂಡ ಆಕರ್ಷಣೆಯಿಂದ, ಮತ್ತೆ ಈ ಒಂದು ಮರದ ಅಂಬಾರಿ ಇರುತ್ತಲ್ಲ ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆ ಒಂದು ವಾಕಿಂಗ್ ಅನ್ನ ನೋಡಿ ಎಂಜಾಯ್ ಮಾಡಿ.
ಅಲ್ಲ, ಪೇಪರ್ನವ್ರು ಇದ್ದಾರೆ ಬೇಕಣ್ಣ ಅಲ್ಲಿ.
ಅವರಿಗೆ.
ತಿರುಗತ್ಲೆ ಬಾ. ಏನ ಮಾಡ್ತೀರ? ಕಾಸು ಬಿಟ್ಟಿದ್ದೀರಾ? ಹಿಂಗೆ ಕೊಟ್ಟು ಕೊರ್ನಾ?
ಅಲ್ಲೇ ಹೋಗೋಣ.
ಹಾ.